ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು Binance ಎಕ್ಸ್ಚೇಂಜ್ನಲ್ಲಿ ನಿಮ್ಮ ಮೊದಲ ಫ್ಯೂಚರ್ಸ್ ಟ್ರೇಡ್ ಅನ್ನು ಹೇಗೆ ತೆರೆಯುವುದು ಮತ್ತು ನಿಮ್ಮ ನೋಂದಣಿ ಬೋನಸ್ ಅನ್ನು ಹೇಗೆ ಪಡೆಯುವುದು ಎಂಬುದನ್ನು ಕಲಿಯುವಿರಿ. ನಾನು ಅದನ್ನು ತ್ವರಿತವಾಗಿ ಮತ್ತು ಸರಳವಾಗಿ ವಿವರಿಸಲು ಪ್ರಯತ್ನಿಸುತ್ತೇನೆ. ನೀವು ಈಗಾಗಲೇ ಖಾತೆಯನ್ನು ರಚಿಸಿದ್ದರೆ, ಈ ವಿಡಿಯೋದಲ್ಲಿ ತೋರಿಸಿರುವಂತೆ ನಿಮ್ಮ ಕ್ಯಾಶ್ ಬ್ಯಾಕ್ ಬೋನಸ್ ಸಕ್ರಿಯವಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ನೀವು ಅದನ್ನು ಅಳಿಸಬಹುದು ಮತ್ತು ಹೊಸದನ್ನು ರಚಿಸಬಹುದು. ನೀವು ಖಾತೆಯನ್ನು ಹೊಂದಿಲ್ಲದಿದ್ದರೆ ನೇರವಾಗಿ ನೋಂದಣಿಗೆ ಮುಂದುವರಿಯೋಣ. ನೋಂದಣಿ ಫಾರ್ಮ್ಗೆ ಹೋಗಿ. ನಿಮ್ಮ ಇಮೇಲ್ ನಮೂದಿಸಿ. ಮುಂದೆ ನೀವು ಮನುಷ್ಯರೇ ಎಂದು ಪರಿಶೀಲಿಸಬೇಕು. ಮುಂದೆ ನೀವು ನಿರ್ದಿಷ್ಟಪಡಿಸಿದ ನಿಮ್ಮ ಇಮೇಲ್ ವಿಳಾಸಕ್ಕೆ ಕಳುಹಿಸಲಾಗುವ ಕೋಡ್ ಅನ್ನು ಬಳಸಿಕೊಂಡು ನಿಮ್ಮ ಇಮೇಲ್ ಅನ್ನು ನೀವು ದೃಢೀಕರಿಸಬೇಕು. ಮುಂದೆ ನೀವು ಪಾಸ್ವರ್ಡ್ನೊಂದಿಗೆ ಬರಬೇಕು. ನಂತರ ಬಹಳ ಮುಖ್ಯವಾದ ಹೆಜ್ಜೆ, ಈ ಪುಟದಲ್ಲಿ ನೀವು ಬೋನಸ್ ಕೋಡ್ ಅನ್ನು ನಮೂದಿಸಬೇಕಾಗಿದೆ. ಅದು ವಿಡಿಯೋದ ಅಡಿಯಲ್ಲಿ ವಿವರಣೆಯಲ್ಲಿರುತ್ತದೆ. ಸ್ಪಾಟ್ ಟ್ರೇಡಿಂಗ್ ಸಮಯದಲ್ಲಿ ಈ ಕೋಡ್ ನಿಮಗೆ ಇಪ್ಪತ್ತು ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಬೋನಸ್ ನೀಡುತ್ತದೆ. ಇದರ ನಂತರ ನೀವು ನಿಮ್ಮ ಖಾತೆಯನ್ನು ಪರಿಶೀಲಿಸಬೇಕಾಗುತ್ತದೆ. ಚಿಂತಿಸಬೇಡಿ, ಇದು ತ್ವರಿತ ಮತ್ತು ಅರ್ಥಗರ್ಭಿತ ಪ್ರಕ್ರಿಯೆ. ಪರಿಶೀಲಿಸಿದ ನಂತರ ನಿಮ್ಮ ಟ್ರೇಡಿಂಗ್ ಖಾತೆಯನ್ನು ಸಕ್ರಿಯಗೊಳಿಸಲಾಗುತ್ತದೆ ಮತ್ತು ನಿಮ್ಮ ಬ್ಯಾಲೆನ್ಸ್ ಅನ್ನು ಮರುಪೂರಣ ಮಾಡುವುದು ಮತ್ತು ಫ್ಯೂಚರ್ಗಳ ವ್ಯಾಪಾರವನ್ನು ಪ್ರಾರಂಭಿಸುವುದು ಮಾತ್ರ ಉಳಿದಿದೆ. ನಿಮ್ಮ ಬ್ಯಾಲೆನ್ಸ್ ಅನ್ನು ಟಾಪ್ ಅಪ್ ಮಾಡಲು ಡೆಪಾಸಿಟ್ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತು ಅನುಕೂಲಕರವಾದ ಟಾಪ್ ಅಪ್ ವಿಧಾನವನ್ನು ಆಯ್ಕೆ ಮಾಡಿ. ಪಿ ಎರಡು ಪಿ ಅನ್ನು ಬಳಸುವುದು ಉತ್ತಮ. ಇಲ್ಲಿ ನೀವು ಡಾಲರ್ಗಳಲ್ಲಿ ಮೊತ್ತವನ್ನು ಸೂಚಿಸಬೇಕು ಮತ್ತು ನಿಮಗಾಗಿ ಅನುಕೂಲಕರ ಪಾವತಿ ವಿಧಾನವನ್ನು ಆರಿಸಿಕೊಳ್ಳಬೇಕು. ಕೆಳಗೆ ಪಟ್ಟಿ ಮಾಡಲಾದ ಆಯ್ಕೆಗಳಿಂದ ವಿನಿಮಯ ದರವನ್ನು ಮಾತ್ರವಲ್ಲದೆ ರೇಟಿಂಗ್ ಅನ್ನು ಸಹ ಪರಿಗಣಿಸಿ. ನಂತರ ನಿಮಗೆ ಸೂಕ್ತವಾದ ಆಯ್ಕೆಯನ್ನು ನೀವು ಆರಿಸಬೇಕು ಮತ್ತು ಬೈ ಯುಎಸ್ಡಿ ಕ್ಲಿಕ್ ಮಾಡಿ. ಯುಎಸ್ಡಿ ಅಥವಾ ಟೆಥರ್ ಅತಿದೊಡ್ಡ ಸ್ಟೇಬಲ್ ಕಾಯಿನ್ ಆಗಿದ್ದು, ಯುಎಸ್ ಡಾಲರ್ಗೆ ಒಂದು ಒಂದು ಅನುಪಾತದಲ್ಲಿ ಜೋಡಿಸಲಾಗಿದೆ ಮತ್ತು ಅದರ ಡಿಜಿಟಲ್ ಸಮಾನವಾಗಿ ಕಾರ್ಯನಿರ್ವಹಿಸುತ್ತದೆ. ವಿಡಿಯೋದಲ್ಲಿ ನಂತರ ತೋರಿಸಿರುವಂತೆ ಫ್ಯೂಚರ್ಗಳನ್ನು ಖರೀದಿಸಲು ಮತ್ತು ಮಾರಾಟ ಮಾಡಲು ನಮಗೆ ಯುಎಸ್ಡಿ ಅಗತ್ಯವಿದೆ. ಬೈ ಯುಎಸ್ಡಿ ಕ್ಲಿಕ್ ಮಾಡಿದ ನಂತರ ನೀವು ಅರ್ಥಗರ್ಭಿತ ಸೂಚನೆಗಳ ಪ್ರಕಾರ ಪಾವತಿಯನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ನನ್ನ ಬ್ಯಾಲೆನ್ಸ್ನಲ್ಲಿ ಈಗಾಗಲೇ ಯುಎಸ್ಡಿ ಇರುವುದರಿಂದ ನಾನು ಈಗ ಇದನ್ನು ಮಾಡುವುದಿಲ್ಲ. ಅಂತಿಮವಾಗಿ ಟ್ರಾನ್ಸ್ಫರ್ಡ್ ನೋಟಿಫೈ ಸೆಲ್ಲರ್ ಕ್ಲಿಕ್ ಮಾಡಲು ಮರೆಯಬೇಡಿ. ಮಾರಾಟಗಾರರು ಪಾವತಿಯ ಸ್ವೀಕೃತಿಯನ್ನು ದೃಢಪಡಿಸಿದ ನಂತರ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡಲಾಗುತ್ತದೆ. ನಿಮ್ಮ ಫಂಡಿಂಗ್ ಖಾತೆಗೆ ಯುಎಸ್ಡಿ ಬಂದ ನಂತರ ನೀವು ಅವುಗಳನ್ನು ನಿಮ್ಮ ಫ್ಯೂಚರ್ಸ್ ಖಾತೆಗೆ ವರ್ಗಾಯಿಸಬೇಕಾಗುತ್ತದೆ. ಇದನ್ನು ಮಾಡಲು ಭವಿಷ್ಯದ ವ್ಯಾಪಾರ ವಿಭಾಗಕ್ಕೆ ಹೋಗಿ. ಗುಂಡಿಯನ್ನು ಹುಡುಕಿ ಟ್ರಾನ್ಸ್ಫರ್. ಮುಂದೆ ಎಲ್ಲಿಂದ ವರ್ಗಾಯಿಸಬೇಕೆಂದು ಆರಿಸಿ. ಫಂಡಿಂಗ್ ಮತ್ತು ಎಲ್ಲಿ ಕಸ್ಟಮ್ ಫ್ಯೂಚರ್ಸ್. ಅಷ್ಟೇ, ನಿಮ್ಮ ಹಣ ಈಗ ನಿಮ್ಮ ಫ್ಯೂಚರ್ಸ್ ಖಾತೆಯಲ್ಲಿದೆ. ಈಗ ನೀವು ನಿಮ್ಮ ಮೊದಲ ವ್ಯಾಪಾರವನ್ನು ಮಾಡಬಹುದು. ಬಿಟ್ಕಾಯಿನ್ ಫ್ಯೂಚರ್ಗಳನ್ನು ಖರೀದಿಸೋಣ. ನಾನು ನಿಮಗೆ ಸರಳ ಉದಾಹರಣೆಯನ್ನು ತೋರಿಸುತ್ತೇನೆ.
ಮೊದಲು ನಾವು ಲಿವರ್ ಅನ್ನು ಆರಿಸಿಕೊಳ್ಳಬೇಕು. ನಾವು ಎರಡು ಲಿವರ್ ಅನ್ನು ಆಯ್ಕೆ ಮಾಡುತ್ತೇವೆ, ಏಕೆಂದರೆ ಲಿವರ್ ಕಡಿಮೆಯಾದಷ್ಟು ನಮ್ಮ ಎಲ್ಲಾ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಈಗ ನಾವು ಒಂದು ಸ್ಥಾನವನ್ನು ಮೇಲಕ್ಕೆ ಅಥವಾ ಕೆಳಕ್ಕೆ ತೆರೆಯಬೇಕೆ ಎಂದು ನಿರ್ಧರಿಸಬೇಕು. ದೀರ್ಘ ಸ್ಥಾನವನ್ನು ತೆರೆಯೋಣ, ಅಂದರೆ ಬಿಟ್ಕಾಯಿನ್ ಏರುತ್ತದೆ ಮತ್ತು ನಾವು ಲಾಭ ಗಳಿಸುತ್ತೇವೆ ಎಂದು ನಾವು ಭಾವಿಸುತ್ತೇವೆ. ಈಗ ನಾವು ಖರೀದಿಸುವ ಬೆಲೆಯನ್ನು ನಿರ್ದಿಷ್ಟಪಡಿಸಬೇಕು. ಅನುಕೂಲಕ್ಕಾಗಿ ಲಭ್ಯವಿರುವ ಬೆಲೆಗಳ ಮೇಲೆ ಕ್ಲಿಕ್ ಮಾಡಿ. ಎರಡು ಲಿವರ್ನೊಂದಿಗೆ ಸ್ಥಾನವನ್ನು ಸಂಪೂರ್ಣವಾಗಿ ಲಿವರ್ಗೇಜ್ ಮಾಡಲು ಒಂದು ನೂರು ಪರ್ಸೆಂಟ್ ವಾಲ್ಯೂಮ್ ಅನ್ನು ಆಯ್ಕೆ ಮಾಡಿ ಮತ್ತು ಬಾಯ್ ಲಾಂಗ್ ಕ್ಲಿಕ್ ಮಾಡಿ. ಅಷ್ಟೇ, ನಮ್ಮ ವ್ಯಾಪಾರ ಮುಕ್ತವಾಗಿದೆ. ಸ್ವಲ್ಪ ಸಮಯದ ನಂತರ ಬೆಲೆ ಏರಿಕೆಯಾಗಿರುವುದನ್ನು ನಾವು ನೋಡುತ್ತೇವೆ ಮತ್ತು ಈಗ ನಾವು ನಮ್ಮ ಸ್ಥಾನವನ್ನು ಮುಚ್ಚಿ ನಮ್ಮ ಲಾಭವನ್ನು ಲಾಕ್ ಮಾಡಬೇಕಾಗಿದೆ. ಇದನ್ನು ಮಾಡಲು ಮಾರ್ಕೆಟ್ ಬಟನ್ ಕ್ಲಿಕ್ ಮಾಡಿ. ಅಭಿನಂದನೆಗಳು, ನೀವು ನಿಮ್ಮ ಲಾಭವನ್ನು ಲಾಕ್ ಮಾಡಿದ್ದೀರಿ. ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ ಮತ್ತು ನೀವು ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ಮತ್ತು ನಾನು ಸಹಾಯ ಮಾಡಲು ಪ್ರಯತ್ನಿಸುತ್ತೇನೆ. ಎಲ್ಲರಿಗೂ ಬೈ.